Excuse me, ma'am. Ma'am, car has come.
Come, let's go.
Sit it up, sit it up, sit it right now. Yeah, we got that vibe and we lay it down. Just dance to the new sound. Let's get wild, jump around.
ಏರ್ಪೋರ್ಟಿಂದ ನನ್ನ ಮಗಳ ಜೊತೆಗೆ ಹೊರಗೆ ಬರ್ತಿದ್ದ ನಾನು ಇನ್ನೇನು ಕಾರ್ ಹತ್ತು ಕೂರೋ ಅಷ್ಟೊತ್ತಿಗೆ ಒಬ್ಬ ವ್ಯಕ್ತಿ ನನ್ನನ್ನು ಫಾಲೋ ಮಾಡ್ಕೊಂಡು ಬಂದ.
Hi beautiful, ನಿಮ್ಮ ಹೆಸರೇನು?
Aira.
ಅವನು ನನ್ನ ಹೆಸರು ಕೇಳಿದ ತಕ್ಷಣ ಶಾಕ್ ಆದ. ನಾನು ದಪ್ಪ ಇದ್ದೀನಿ ಅನ್ನೋ ಕಾರಣಕ್ಕೆ ಯಾರೂ ನನ್ನನ್ನು ಇಷ್ಟಪಡಲಿಲ್ಲ. ಅಂಥ ಟೈಮಲ್ಲಿ ಅಕ್ಷತ್ ಅನ್ನೋ ಒಬ್ಬ ಶ್ರೀಮಂತ ಹುಡುಗ ನನ್ನನ್ನು ಮದುವೆ ಆಗೋದಕ್ಕೆ ಒಪ್ಪಿದ್ದ. ಆದರೆ ಮದುವೆ ಆಗಿದ್ದ ಮಾರನೇ ದಿನಾನೇ ನಾನು ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಾದಾಗ ನನಗೆ ಶಾಕ್ ಆಯಿತು. ಅವತ್ತು ನನ್ನನ್ನು ಬಿಟ್ಟು ಹೋಗಿದ್ದ ಆ ಅಕ್ಷತ್ ಇವತ್ತಿನವರೆಗೂ ನನ್ನ ಮುಖ ನೋಡೋಕ್ಕೂ ಬಂದಿರಲಿಲ್ಲ. ನನಗೆ ಮಕ್ಕಳಾದ್ಮೇಲೆ ನಾನು ಫಾರಿನಲ್ಲಿದ್ದೆ. ಗ್ರ್ಯಾಜುವಲಿ ನನ್ನ ಆರೋಗ್ಯ ಸುಧಾರಿಸಿ ಈಗ ಸಣ್ಣ ಆಗಿರೋದ್ರಿಂದ ಯಾರೂ ನನ್ನನ್ನು ಗುರ್ತೇ ಹಿಡಿಯೋದಿಲ್ಲ ಅನ್ನೋದು ನನಗೆ ಗೊತ್ತಿತ್ತು. ಆದರೆ ನಾನು ಜನ್ಮ ಕೊಟ್ಟ ಇನ್ನೊಂದು ಮಗು ಏನಾಯಿತು ಅನ್ನೋ ರಹಸ್ಯ ನನಗಿನ್ನೂ ಗೊತ್ತಾಗಿಲ್ಲ.
ನೀವು ಐರಾನ ತಾನೇ ಪಿಕ್ ಮಾಡಕ್ ಬಂದಿರೋದು?
ಹೇ, ಅವಳು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ಇವನ್ ಸುಮ್ಮನೆ ನನ್ನಿಂದ ನಿಂತಿದ್ದಾನೆ. ನಾನಿಲ್ಲಿ ನಿಮ್ಮಂತ ಬ್ಯೂಟಿಫುಲ್ ಲೇಡೀಸ್ ನೋಡಕ್ಕಂತಾನೆ ಬಂದಿರೋದು. Hey, can I drop you? ಈಗಲೇ ಆ ಕಾರ್ನ ಫಾಲೋ ಮಾಡು. ಆ ಮೇಡಮ್ ಎಲ್ಲೋಗ್ತಾ ಇದಾರೆ ಅಂತ ತಿಳ್ಕೊಂಡು ಇನ್ಫಾರ್ಮ್ ಮಾಡು. ಹುಷಾರಾಗಿರು, ಯಾರಿಗೂ ನಿನ್ ಮೇಲೆ ಡೌಟ್ ಬರಬಾರ್ದು.
ಇಷ್ಟು ವರ್ಷ ಆದರೂ ನನ್ನನ್ನು ಒಂದು ಸರಿನೂ ನೋಡಕ್ ಬರ್ದೆ ಕಟ್ಕೊಂಡು ಹೆಂಡ್ತಿನೇ ಮರ್ತು ಜೊಲ್ ಸುರಿಸ್ತಾ ಇದ್ದಿದ್ದು ಬೇರೆ ಯಾರೂ ಅಲ್ಲ, ನಾನು ಡಿವೋರ್ಸ್ ಕೊಡೋದಕ್ಕೆ ಬಂದಿರೋ ನನ್ನ ಗಂಡ ಅಕ್ಷತ್. ನಾನು ಸಣ್ಣ ಆದ್ಮೇಲೆ ನನ್ನ ಗಂಡನೇ ನನ್ನನ್ನು ಗುರ್ತಿಸ್ಲಿಲ್ಲ ಅಂದಮೇಲೆ ಈ ಊರಲ್ಲಿ ಯಾರು ನನ್ನನ್ನು ಗುರ್ತಿಸಲ್ಲ ಅನ್ನೋದು ನನಗೆ ಗೊತ್ತಿತ್ತು. ಹೇಗಿದ್ರೂ ಫಾರಿನಲ್ಲಿ ನಾನು ಓದಬೇಕಾದ್ರೆ ನನ್ನ ಹೆಸರು ಸಂಯುಕ್ತ ಅಂತ ಕೂಡ ಚೇಂಜ್ ಮಾಡ್ಕೊಂಡಿದ್ದೆ. ಈಗ ಅದೇ ಹೆಸರಲ್ಲಿ ನಾನು ಈ ಊರಿನ ಒನ್ ಆಫ್ the luxurious ಪ್ರಾಪರ್ಟೀಸ್ನಲ್ಲಿ sweet book ಮಾಡಿದ್ದೆ. ಬರೀ ಫಾರಿನಿಂದ ಬಂದಂಥ ಗೆಸ್ಟ್ಗಳೇ ಜಾಸ್ತಿ ಇದ್ದಿದ್ರಿಂದ ನನ್ನ ಮೇಲೆ ಯಾರಿಗೂ ಡೌಟ್ ಬರಲಿಲ್ಲ.
ಇದು ಈ ಪ್ರಾಪರ್ಟಿಲಿ ಎರಡೇ ಸ್ವೀಟ್ ರೂಮ್ಸ್ ಇದೆ.
ಹೌದು ಮ್ಯಾಮ್, ಒಂದು ನೀವು ಸ್ಟೇ ಆಗಿರೋದು, ಇನ್ನೊಂದು ನಮ್ಮ ಪ್ರಾಪರ್ಟಿ ಓನರ್ ಸಿದ್ಧಾರ್ಥ್ ಅವರು ಸ್ಟೇ ಆಗಿದ್ದಾರೆ.
ಎಲ್ಲಿ ಹೋಗ್ತಿದೀವಿ ನೆಕ್ಸ್ಟು?
ಹೇಳ್ತೀನಿ, ಸರ್ಪ್ರೈಸ್. ಸಿಹಿ, ಹೋಗಿ ಡ್ರೆಸ್ ಚೇಂಜ್ ಮಾಡು. ಹಲೋ,
aira, ನಿಂಗೇನಾದ್ರು ತಲೆ ಕೆಟ್ಟಿದ್ಯಾ? ಅಕ್ಷತ್ 2 ಗಂಟೆಯಿಂದ ಏರ್ಪೋರ್ಟಲ್ಲಿ ನಿನಗೋಸ್ಕರ ಕಾಯ್ತಾ ಇದ್ದಾನೆ, ಅವನ ಜೊತೆ ಬರೋದು ಬಿಟ್ಟು ಎಲ್ಲ ಹಾಳಾಗೋಗಿದ್ಯಾ?
ನಾಳೆ ಬರ್ತೀನಿ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.